Welcome back to my channel. ಬನ್ನಿ ಇವತ್ತಿನದೊಳಗೆ ಏನು ನಡೆಯುತ್ತೆ ಅಂತ ನೋಡೋಣ. ತುಂಬ ಲೇಟ್ ಆಗ್ಯದ್ರಿಪ್ಪ ಇವತ್ತು. ನೀರು ಹಾಕಿ ಬಂದ್ರಿ ಅವ್ರಿಗೆ, ಜಳಕ ಮಾಡ್ರಿ ಅಂತ ಹೇಳಂದು ನಾನು ಅನ್ನ ಒಗ್ಗರಣೆ ಹಾಕಾಕತ್ತೀನಿ ರೀ. ಮತ್ತು ಇದು ಕೈ ಒಂದು ಭಾಳ ನೋವಾಗೈತ್ರಿಪ್ಪ ನಂದು. ಇದು ಇದಷ್ಟು ಕೈ ಒಂದು ಕಸ್ಮೀರ್ ಹಿಡ್ಕೊಂಡು ಕಸ ಹೊಡ್ಯಾಕನ ಆಗಲ್ತ್ರಿ. ಇಲ್ಲಿ ಇಲ್ಲಿ ಎಷ್ಟು ನೋವಾಗೈತೆ ನೋಡ್ರಿ. ಆ ನೋವಿಗೆ ಬೆಳ್ತನ ನಿದ್ದಿನ ಮಾಡಿಲ್ರಿ ನಾನು, ಅಷ್ಟು ನೋವು ಇದು ಕೈ ರೀ. ಯಾಕಷ್ಟು ನೋವಾಗೈತೆ ಏನ್ರಿಪ್ಪ ಗೊತ್ತನ ಆಗೋಲ್ತ್ರಿ. ಏನು ಮತ್ತು ನಿನ್ನ ಬಟ್ಟೆ ತೊಳೆದು ಅಂದ್ರೆ ಅಂದ್ರೆ ಆಸಿಫಿನ ಬಟ್ಟೆ ಭಾಳ ಇದಾಗಿದ್ರಿ ಅವು. ನೈಟ್ ಇವು ಜೀನ್ಸ್ ಪ್ಯಾಂಟ್ ಅಲ್ರಿ ಅವು, ಒಂದು ಸ್ವಲ್ಪ ಧಮ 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 ಅಂತಂದು ಎತ್ತೆತ್ತು ಒಗದು ಒಗದು ತೊಳೆದೆ ರೀ. ಅದಕ್ಕೈತೋ ಏನೈತೋ ಭಾಳ ಅಂದ್ರೆ ಭಾಳ ನೋವಾಗೈತ್ರಿಪ್ಪ. ಆ ಕೈ ಸಮಾನ ಸಮಾಧಾನ ಆಗೋಲ್ತು ನನಗೆ. ಈ ಕೈಲಿಂದ ಎತ್ತಕ್ಕಾಗಲ್ತು ನೋಡ್ರಿ ನನಗೆ, ಹಂಗೆ ಆಗೈತೆ. ಅದಕ್ಕೆ ಈಗ ನಾಷ್ಟ ಅಂತ ಏನು ಮಾಡಂಗಿಲ್ಲ ರೀ. ಅಮ್ಮನ ಹುಬ್ಳಿಗೆ ಹೋಗ್ತಾರೇನು ರೀ, ನಮ್ಮ ಅಪ್ಪಾರು ಕರ್ಕೊಂಡು ಹೋಗ್ತಾರೇನು ರೀ. ಹಾಗಾಗಿ ನಾಷ್ಟ ಏನು ಮಾಡಲ್ಲ, ಇದನ್ನ ಅನ್ನನ ಒಗ್ಗರಣೆ ಹಾಕಿಬಿಡ್ತೀನಿ ರೀ. ಇದನ್ನ ಇದ್ದಿದ್ದ ಭಾಳ ಇಲ್ಲ ರೀ, ನಾವು ಭಾಳ ಭಾಳ ಮಾಡಕತ್ತನಿಲ್ಲ ರೀ. ನಮ್ಮ ಆರಿಪ ಇದ್ರೆ ಸ್ವಲ್ಪ ಜಾಸ್ತಿ ಜಾಸ್ತಿ ಮಾಡ್ತಾಳ್ರಿ ಅಡ್ಗೆ ರೀ. ನಾನು ಸ್ವಲ್ಪ ಸ್ವಲ್ಪ ಮಾಡ್ತೀನಿ ರೀ. ಇನ್ನು ಅದ ಉಳಿತಿದ್ದು ನೋಡ್ರಿ, ಅದೈತ್ರಿ. ಇನ್ನು ಆಕಿಗೂ ಇವತ್ತು ಹೊಟ್ಟೆ ನೋವು ಅಂತ್ರಿಪ್ಪ ಆರಿಪಾಗ. ನಮ್ಮ ತಮ್ಮ ಕರ್ಕೊಂಡು ಹೊಂಟಿದ್ನಲ್ರಿ ದವಾಖಾನಿಗೆ. ಇವತ್ತು ಝಳ ಭಾಳ ರೀ ನಮ್ಮ ಊರಾಗ, ಹಾಗಾಗಿ ಅವು ನೀರು ಪಾರು ಹಚ್ಬೇಕು. ನೀರು ಒಂದು ಸೌಳು ನೀರು ರೀ ಅವು. ಇಲ್ಲಿ ಇವೆಲ್ಲ ಹೊಳಿ ನೀರಲ್ರಿ, ಸಿಹಿ ಇರ್ತಾವೆ. ನಮ್ಮ ಊರಾಗ ಹೊಳಿ ನೀರು ಕುಡಿಯಂಗಿಲ್ಲ ರೀ, ಫಿಲ್ಟ್ರ್ ಆಗಿರಂಗಿಲ್ಲ ಏನಿಲ್ಲ ರೀ, ಹಾಗಾಗಿ ಕುಡಿಯಂಗಿಲ್ಲ ಅಲ್ಲಿ ನೀರು. ನಾವೆಲ್ಲ ಮೊದಲು ಅಲ್ಲಿ ಹೋಗಿ ಕುಡಿದ್ವಿ ರೀ, ಐದು ಗಂಟೆಗೆ ಹೋಗಿ ತೊಗೊಂಬರ್ತಿದ್ವಿ ನೀರು. ಅಂದ್ರೆ ತಿಳಿ ಇರ್ತಾವೆ ನೀರು ಅಂತ ಹೇಳಂದ್ರಿ ತೊಗೊಂಬರ್ತಿದ್ವಿ ರೀ. ಈಗ ಎಲ್ಲಿ ರೀ ನಿಂತದ ನೀರು ಇದ್ದಂಗೆ ಆಗಿ ಆದಂಗೆ ಆಗ್ಯಾವ್ರಿ ಅವು. ಹಾಗಾಗಿ ಹೊಳಿ ನೀರು ಯಾರು ಕುಡಿಯಂಗಿಲ್ಲ. ನಳ ಹಾಕ್ಸ್ಯಾರಲ್ರಿ, ಬೋರಿಂದು ನಳ ರೀ ಅವು, ಬೋರಿನ ನೀರು. ಹಾಗಾಗಿ ಸ್ವಲ್ಪ ಸೌಳು ಇರ್ತಾವೆ ಅವು. ಅವಕ್ಕೆ ಪಾಪ ಹೊಟ್ಟೆ ನೋವು ಬಂದ್ಬಿಡತ್ರಿ ಇವತ್ತು ನಮ್ಮ ಅರಿಪಾಗ. ಅದಕ್ಕೆ ಬಂದ್ಬಿಡವ ಇವತ್ತಂದೇ ನಮ್ಮ ನೀನು ಬಂದ್ಬಿಡು ಅಂತೀಯಲ್ಲ, ಸುಮ್ಮ ಕುಂದ್ರಿ ನೀನು ಅಂತಾಳ್ರಿ. ಆಯ್ತು ತಗೋರ್ವ ಅಂತ ಹೇಳಿದ್ರಿ. ಹೆಂಗೆ ಮಾಡ್ತೀರಿ ನೋಡುವ ನಿಮಗೆ ಬಿಟ್ಟದ್ದು ಅಂತ ಹೇಳಿ. ಈಗ ಅನ್ನ ಒಗ್ಗರಣೆ ಸ್ವಲ್ಪ ಬಿಸಿ ಆಗಲಿ. ಇವಾಗ ಕೈಗೆ ಒಂದು ಏನು ಮಾಡ್ಬೇಕು ಹೇಳ್ರಿಪ್ಪ ನೋಡ್ರಿ, ಇಷ್ಟು ಇದನ್ನು ಮಾಡೋಕ್ಕಾಗಲ್ರಿಪ್ಪ ನನಗೆ. ಹಿಂಗೆ ಈ ಚರ್ಗಿ ರೀ, ಹಿಂಗಿಂದ ಈ ಚರ್ಗಿದ್ದು ಹಿಂಗೆ ಹಿಡಿಯೋಕ್ಕಾಗಲ್ದು ನೋಡ್ರಿ, ಅಷ್ಟು ನೋವು ಆಗ್ಬಿಟ್ಟೈತಿ. ಒಮ್ನಿ ಜೆಲ್ ಅಂತಾರಲ್ರಿ, ಅದನ್ನು ಹಚ್ಕೊಂಡೀನಿ, ಎಲ್ಲ ಹಚ್ಕೊಂಡೀನಿ ರೀ. ಕಡಿಮೆ ಮುಷ್ಟಿ ಹಿಂಗೆ ಮಾಡಕ್ಕೆ ಬರಲ್ಲ ನೋಡ್ರಿ, ಅಷ್ಟು ನೋವು ಆಗ್ಬಿಟ್ಟೈತಿ. ಹುರುಳಿ ಕಾಳು ರೀ, ಒಂದು ಹತ್ತು ರೂಪಾಯ್ದು ಹುರುಳಿ ಕಾಳು ತೊಗೊಂಬಿದ್ದೆ, ಒಂದು ಸ್ವಲ್ಪ ಪಲ್ಯ ಮಾಡಿಬಿಡಣ ರೀ. ಇಲ್ಲಿ ಮಾವಿನ ಹಣ್ಣು ಬಂದ್ರಿ, ಮಾವಿನ ಹಣ್ಣು ತೊಗೊಂಡೇರಿ. ನಾಳೆ ಹುಡುಗರು ಬರ್ತಾವಲ್ರಿ, ಅರ್ಶಿ ಹೇಳ್ಯಾಳ್ರಿ ಮಾವಿನ ಹಣ್ಣು ತರ್ಸಿ ನಾವು ಬರೋದ್ರೊಳಗೆ ಅಂತೇಳಂದ್ರಿ. ಅಮ್ಮಾಗ ಇದು ಅನ್ನ ಒಗ್ಗರಣೆ ಹಾಕ್ಕೊಡ್ತೀನಿ, ಇದು ಅವಲಕ್ಕಿ ರೀ, ಅವಲಕ್ಕಿ ಒಗ್ಗರಣೆ ಹಾಕ್ಕೊಡ್ತೀನಿ ರೀ ಅವ್ರಿಗೆ. ಯಾಕಂತ ಹೇಳಿದ್ರೆ ಅವ್ರು ಅನ್ನ ಉಣ್ಣಂಗಿಲ್ಲ ರೀ, ಹಾಗಾಗಿ ಅವಲಕ್ಕಿ ಸ್ವಲ್ಪ ಇದನ್ನು ತೆಗೆದಿದ್ದೆ ರೀ, ಅದು ಗ್ರೇವಿ ಕಲಿಸ್ಕೊಟ್ಬಿಡ್ತೀನಿ ರೀ ಬಿಸಿ ಮಾಡಿ. ನಮ್ಮ ಸುಲ್ತಾನ್ ಬಂದ್ರಿಪ್ಪ, ಅವ್ರ ದಾದಿಮ್ಮ ಹುಬ್ಳಿ ಕರ್ಕೊಂಡು ಹೊಂಟಾರ ಈಗ ಅವ್ರು.
ಆ ಪಟ್ನ
ದಾದಿ ಮತ್ತು ಬಿ ಚಕ್ಕಮಿಕ್ಕ ಅಡ್ಡಾಡಕತ್ತಾರ, ಚಲೋ ಹೊತ್ನ್ಯಾಗ ಅಡ್ಡಾಡ್ಸ್ಕೊಂಡ್ ಬರ್ಪ ಅವ್ರಿಗೆ.
ಹ್ಞೂ, ಚಕಿ ಮಿಕ್ಕಿ ಚಕಿ ಮಿಕ್ಕಿ ಅಡ್ಡಾಡಕತ್ತೇನ್ ಬಿಡು.
ಅಡ್ಡಾಡಕತ್ತಾರ ಅವ್ರು ಪಾಪ.
ಹಾಂ, ಬಾ.
ಇಲ್ಲಿ ಹೊರಗೆ ಬಿಟ್ಟು ಬರ್ರಿ ಮಚ್ಚಪ್ಲಿ ನಿಮ್ಮ ಅವ ಹಿಡ್ಕೊಂತಂಬರ್ರಿ ಒಂದು ಬಾಟ್ಲಿ ಇದ್ರಿ.
ಇಲ್ಲ, ಫೋನ್ ತಗೋ. ಬಾಟ್ಲಿ ಪಕಳೆ ಆಬತ್ತು.
ಅಕ್ಕ ಹಿಡ್ಕೊಂಡು ಹೋಗ್ಬಾಪ ಅವ್ರಿಗೆ.
ಹೊರಗಿಟ್ಟೆವ.
ಎಲ್ಲಿ ಹೋದ್ರಿ ಅವ? ಒಂದು ರೌಂಡ್ ನೋಡಿ ಬರ್ತಾನ ತಡ್ರಿ ಅವ.
ಒಳಗೆಲ್ಲ.
ಏಳಾಗೆಲ್ಲ ಅಡ್ಡಾಡಿ ನೋಡಿ ಬರ್ತಾನೆ ಒಂದು ರೌಂಡ್.
I
ಇಲ್ಲದಿಲ್ಲ ಅದನ್ನ ತಗೋ, ಬಾಟ್ಲಿ ತೊಗೊಂಡು ಹೋಗಿ ಬರ್ರಿಪ್ಪ. ಏನು ತೊಗೊಂಬರ ಸುಲ್ತಾನ?
ಪಲಂಗ.
ಓಹೋ, ಪಾರ್ಟಿ ಯಾವಾಗ ಕೊಡೋದು? ಇಲ್ಲೇ ಬಂದು ಕೊಡ್ರಿಪ್ಪ.
ಅಯ್ಯ, ಎಲ್ಲೇ ಬಂದ ಕೊಡ್ತೇವೆ ಮಮ್ಮಿ.
ಹಾಂ, ಪಾರ್ಟಿ ಇಲ್ಲೇ ಕೊಟ್ಬಿಟ್ರೆ ಚಿಂತೆ ಬಿಡೋದು ನಮ್ಗೆ. ನೋಡ್ರಿ ಅಮ್ಮ ತಾಜ್ನಗರಕ್ಕೆ ಹೋದ್ರೇನ್ರಿ ಹಂಗೆ ಪಲ್ಲಂಗ ಅದೆಲ್ಲ ತೊಗೊಂಡು ನನಗೂ ಬಾ ಅಂತ ಹೇಳಿದ್ರಿ. ಸನ ಫೋನ್ ಹಚ್ಚಿದ್ಲು, ಬಾ ಮಮ್ಮಿ ಅಂತೇಳಂದು. ಎಲ್ಲಿ ತಗೋರಮ್ಮ ಹೋಗಿ ಬರ್ರಿ ನೀವು ಅಂತಂದು ಹೇಳಿದೆ. ಸ್ವಲ್ಪ ಚಾ ಮಾಡ್ಕೊಂಡು ಕುಡ್ದು ಬಾಂಡೆ ಹಾಕಿಟ್ಟಿದ್ರಿ, ಬಾಂಡೆ ತೊಗೊಂಡು ಹೋಗ್ಬೇಕ್ರಿ. ರೀ ರೀ ನಮ್ಮ ಮನೆಯವ್ರು ಆ ಕಡೆ ಅದಾರ, ಇಲ್ಲಿ ಓನ್ ಅಲ್ರಿ ನೋಡ್ರಿ. ಮತ್ತು ನಿನ್ನೆ ನಮ್ಮ ಆಸಿಫ ಸ್ವಂತ ದುಡ್ದು ತಾನ ಗೋಲ್ಡ್ ಚೈನ್ ತೊಗೊಳೋಣ ಅಂತ ಅಂದೆ. ನಾನು ಇವತ್ತು ಬೆಳಿಗ್ಗೆ ಒಂದು ವಿಡಿಯೋ ಹಾಕಿದೆ ರೀ. ಅದಕ್ಕೆಲ್ಲ ಸಾಕಷ್ಟು ಜನ ಸಪೋರ್ಟ್ ಮಾಡಿದ್ರಿ. ಮತ್ತು ಎಲ್ಲ ದುಡ್ಡೆಲ್ಲ ವೇಸ್ಟ್ ಮಾಡಬೇಡ್ರಿ, ಒಂದು ದುಡ್ಡೆಲ್ಲ ಸೇವ್ ಮಾಡಿಡ್ರಿ ಅಂತ ಹೇಳಿದ್ರಿ. Thank you so much ರೀಪ. ಇದು ಅದು ಬಂಗಾರದಲ್ಲ ಅಂತಲೂ ನಾನು ಹೇಳ್ಕೊಂಡಿನಿ, ಯಾಕಂದ್ರೆ ಬಂಗಾರದಲ್ಲದ ಎರಡು ನೂರು ರೂಪಾಯಿ ರೀ ಅದ್ರದ್ದು ರೇಟ್, ಎರಡು ನೂರ ನಾಲ್ಕು ರೂಪಾಯಿ ರೀ. ಅದನ್ನು ತೊಗೊಂಬಂದಿತ್ತು ರೀ. ಅವನು ಲಾಕೆಟ್ ಹೇಳಿದ್ರಿ, ಹೇಳಿ ಮತ್ತೊಬ್ರು ಕಮೆಂಟ್ ಹಾಕಿದ್ರಲ್ರಿ ಜ್ಯೋತಿಕಾ ಅಂತನ್ನೋರು, ಕೊಟ್ಟು ಬಿಡ್ರಿ ಅದನ್ನು ಲಾಕೆಟ್ ಈಗಿಂದು ಫ್ಯಾಷನ್ ಅದ ಅಂತೇಳಂದು ಮತ್ತೆ ಹೇಳಿದ್ರಿಪ್ಪ ಅವಂಗ. ನಾ ಅದ ಅನ್ಕೊಂಡೆ, ನಾನು ಲಾಕೆಟನ್ನು ಆರ್ಡ್ರ್ ಮಾಡಿದ್ದೆ ಬಂದಿಲ್ಲಲ್ಲ ಅಂಥೇಳಂದು, ಹಾಗೆ ಯಾಕೆ ಮಾಡ್ತೀಮ್ಮ ಅಂತಂದು, ಅದು ಯಾಕೋ ರಾರ ಅನ್ಸಿತ್ತು ಬಿಡಪ್ಪ, ಅದಕ್ಕೆ ಹಂಗೆ ಇಟ್ಟಿದ್ದೆ ಅಂತ ಹೇಳಿದೆ. ಇಲ್ಲ ಕೊಡೋದನ್ನ ಅಂತ ಹೇಳಿದ್ರೆ, ರೀ ಸೌಂಡ್ ಕಡಿಮೆ ಇಡ್ರಿ ಟಿ ವಿದ, ಕೊಡ್ತೀನಿ ತಗೋ ಅಂತಂದು ಹೇಳಿದ್ದೀನಿ ರೀ ಅವಂಗ. ಹ್ಞೂ ಅಂತಂದು ಹೇಳಿದಾರೆ. ಹಾಕೋ ಅನ್ನಕ್ರಿ ಮತ್ತೆ ಏನು ಮಾಡೋಕ್ರಿ ರೀ, ಸೌಂಡ್ ಕಡಿಮೆ ಇಡ್ರಿ. ಮತ್ತು ಊರೊಳಗೆಲ್ಲ ನಮ್ಮ ಆರಿಫರು ಭಾಳ ಚಂದ ಎಂಜಾಯ್ ಮಾ ಎಂಜಾಯ್ ಮಾಡಾಕತ್ತಾರಿಪ್ಪ, ಭಾಳ ಖುಷಿ ಆಯ್ತು ರೀ. ಮತ್ತು ಹೋಗಿ ನಮ್ಮ ತಮ್ಮಾರು ಅವನಿಗೆ ಅವ್ರಿಗೆ ಅರ್ಬಿ ಕೊಡ್ಸ್ಕೊಂಬಂದಾರಿ. ಬೇಡ ಅಂತ ಹೇಳಿದೆ ನಾನು, ಬೇಡಪ್ಪ ಅಂತಂದು ಹೇಳಿದ್ರಿ. ಅದು ಅವ್ರಿಗೆ ಬಟ್ಟೆ ಭಾಳ ಅದಾವು ಅಂತ ಹೇಳಿದೆ, ಕೇಳಿಲ್ಲ ರೀ ಅವರು. ನಮ್ಮವ್ವ ಅದ ಅಲ್ರಿ, ನಮ್ಮವ್ವ ಏ ಕೊಡಿಸ್ಲಿ ಬಿಡವ್ವ, ಭಾಳ ದಿನಕ್ಕೆ ಮೊಮ್ಮಕ್ಳು ಮನೆಗೆ ಬಂದಾರ, ಬಟ್ಟೆ ಇಲ್ದನ ಕಳಿಸ್ಬೇಕೇನ ಅಂತ ಹೇಳಿ ನಮ್ಮವ್ವ ಭಾಳ ಇದನ್ನು ಮಾಡ್ತಾಳೆ ರೀ. ತವ್ರ ಮನೆಗೊಂದು ತಾಯಿ ಇರ್ಬೇಕಂತಾರೆ, ಅಣ್ಣ ತಮ್ಮಗಳು ಇರಬೇಕು ಅಂತಾರಲ್ರಿ, ಸುಳ್ಳಲ್ಲ ರೀ. ಅಂದ್ರನ ತವ್ರ ಮನೆ ಚಂದ್ರ ಅದು, ಅಣ್ಣ ತಮ್ಮಗಳು ಇರ್ಬೇಕಂತ್ರಿ, ತವ್ರ ಮನೆಯೊಳಗೆ ತಾಯಿ ಇರ್ಬೇಕಂತ್ರಿ. ನಾನಂತ ಅದರಲ್ಲಿ ಪುಣ್ಯ ಮಾಡಿದ್ದೀನಿ ರೀ, ನೀವು ಎಲ್ಲರೂ ನೋಡ್ತೀರಿ. ಮತ್ತು ಕಮೆಂಟ್ ಮಾಡಿರಿ, ಸಹಾಯ ಮಾಡಿರಿ ಅವ್ರಿಗೆ, ಅವ್ರು ಅಷ್ಟು ಬಡತನದೊಳಗೆ ಅದಾರ ಇದದಾರ ಅಂಥೇಳಿ ಅಂದು. ಯಾರು ಬೇಡ ಅಂತಾರಿಪ್ಪ, ದೇವ್ರು ಸಾಕಷ್ಟು ನಮಗೂ ಕೊಳ್ಳಿ, ಇದ್ದದ್ರೊಳಗೆ ನಾವು ಅವ್ರಿಗೆ ಸಹಾಯ ಮಾಡನ್ರಿ, ಯಾರು ಬೇಡ ಅಂತಾರೆ ಮಾಡನ್ರಿ. ಖುಷಿ ಆಯ್ತು ರೀ ನಮ್ಮ ತವ್ರ ಮನೆ ಬಗ್ಗೆ ನಿಮಗೆಲ್ಲರಿಗೂ ಇಷ್ಟೆಲ್ಲ ಕಾಳಜಿ ಐತಿ, ಕನ್ನಿಕರ ಐತಲ್ರಿ, ನೋಡಿ ಖುಷಿ ಆಯಿತು ನನಗೆ. ನಾನಂತೂ ನಮ್ಮ ಆರಿಫನ್ ವಿಡಿಯೋ ಅಂತೂ ಒಂದು ಮಿಸ್ ಮಾಡಿಲ್ಲ ರೀ, ಯಾಕಂದ್ರೆ ನಮ್ಮ ತವ್ರ ಮನೆ ವಿಡಿಯೋ ಹಾಕಾಕತ್ತಾರಲ್ರಿ ಅವರು, ಭಾಳ ಅಂದ್ರೆ ಭಾಳ ಖುಷಿ ಆಯ್ತು ನನಗೆ. ಮತ್ತು ನಿಮ್ಮೆಲ್ಲರ ಸಪೋರ್ಟ್ ಐತಲ್ರಿ, ಆಯ್ಕೆ ಅಲ್ಲಿ ಹೋಗಿ ವಿಡಿಯೋ ಹಾಕಾಕತ್ತ ಎಷ್ಟು ಜನ ಸಪೋರ್ಟ್ ಮಾಡಾಕತ್ತೀರಿ.
ಭಾಳ ಖುಷಿ ಆಯ್ತು ರೀ. ಮತ್ತು ನಮ್ಮವ್ವ ನಮ್ಮ ಮಗಳು ಎಳ್ಳು ಹೋಳ್ಗಿಗೆ ಭಾಳ ಜೀವ ಅಂತ ಹೇಳಂದು ಎಳ್ಳು ಹೋಳ್ಗೆ ಮಾಡ್ಸಕಚ್ಚಾಳ್ರಿ. ಕರ್ಚಿಕಾಯಿ ಕರ್ಚಿಕಾಯಿ ನಮ್ಮ ಮನೆಯವರು ಬೆಲ್ಲದು ಭಾಳ ಜೀವ ಅವ್ರಿಗೆ, ಹಾಗಾಗಿ ಕರ್ಚಿಕಾಯಿ ಮಾಡ್ಸಕಚ್ಚಾಳ್ರಿ ಇವತ್ತು. ಎಲ್ಲ ನಾಳೆ ಬರ್ತಾವ್ರಿ. ಮತ್ತು ಶೇಂಗಾದ ಚಟ್ನಿ ಅಂತ, ಶೇಂಗಾದ ಹಿಂಡಿ, ಶೇಂಗಾದ ಹಿಂಡಿ ಅಂತಾರೆ ಇಲ್ಲಿ, ಶೇಂಗಾ ಹಿಂಡಿ ಮಾಡ್ಸಾತಾಳ್ರಿ. ಎಲ್ಲ ನಮ್ಮ ತಮ್ಮನ ಹೆಂಡ್ರು ಮಾಡಾಕತ್ತಾರಿಪ್ಪ, ಖುಷಿ ರೀ. ಅವರು ಭಾಳ ಖುಷಿಯಿಂದ ಇರ್ತಾರಲ್ರಿ, ಒಂದು ಸಿಟ್ಟು ಇರಂಗಿಲ್ಲ, ಒಂದು ಸೆಡು ಇರಂಗಿಲ್ಲ ರೀ, ಏನು ಇರಂಗಿಲ್ಲ ರೀ ಅವ್ರ ಕಡೆ ರೀ. ನಾವು ಹೆಂಗಿರ್ತೀವಿ ಅವರು ಹಂಗಿರ್ತಾರ ಅಂತಾರಲ್ರಿ, ಹಂಗೆ ರೀ. ನಾನು ಅದರಲ್ಲಂತೂ ಎಲ್ಲ ಪುಣ್ಯ ಮಾಡಿದ್ದೀನಿ ರೀ, ಖುಷಿ ಆಯ್ತು ನನಗೂ ರೀ. ನಮ್ಮಮ್ಮ ಏನು ಎಷ್ಟೊತ್ತನ ಕುಂದಿರ್ತದ್ರಿ ಏನ್ರಿ ತಾಜ್ನಗರದೊಳಗೆ ಬಂದ್ರಿ.
ಹ್ಞೂ ಕುಂದಿರ್ತಿದ್ದೆ.
ಸಣ್ಣ ನನಗೂ ಬಾ ಇದ್ ನೋಡ್ರಿ, ಇಬ್ರು ಹೋಗಿದ್ರಿ ಏನು ಮಾಡ್ಬೇಕಾಗಿತ್ರಿ?
ಹಾ ಇಬ್ರು ಬರ್ರಿ ಅಂತ ಅಂದ್ ಇವ್ರಿಗೆ ಫೋನ್ ಹಚ್ಚಿ ಇವ್ರು ಫೋನ್ ಎತ್ತಲಿಲ್ಲ ನಿನಗೆ ಬಾ ಅಂದ್ಲು.
ಹ್ಞೂ ನಾವಲ್ಲ ಅಂತ ಹೇಳಿದೆ.
ಹಾ
ನಂದು ಕೈ ಇವತ್ತು ಭಾಳ ಸಾತ್ ಬಿಡತ್ರಿಪ್ಪ. ಹಂಗೆ
ಒಂದ್ ಚಳಕಿನ ಗುಳ್ಗಿ ತರ್ಸಿಲ್ಲ.
ತರ್ಸಿಲ್ಲೋಗ್ರಿ, ಯಾರು ಹೋಗಿ ತೊಗೊಂಬ್ರೋಗ್ರಿ ಅದನ್ನ. ಆರಾಮದ್ರಿ ಅದಿಲ್ಲ ರಜಿಯಾ? ಬಂದ ಅಲ್ಲೇ ಒಂದು ತಾಸು ಆತ್ರಿ ಈಗ ಅವ್ರು, ಅರ್ಧ ತಾಸು ಆತು.
ಹ್ಮ್
ಹೋಯ್ ನಮ್ಮ ಮನೆಯವ್ರು ಕರ್ಕೊಂಬಂದಾರಿಪ್ಪ ಅವ್ರಿಗೆ ರೀ.
ಯಾರಿಗೆ?
ಹೌದನ?
ಹಾಂ, ಅವ್ರು ಹೋಗಿ ಅಲ್ಲಿ ನಿಂತ್ಕೊಂಡಿದ್ರಿ.
ಹಾ ಹಾ ಅಲ್ಲಿ ಹೋಗಿ ಕರ್ಕೊಂಬಂದ್ರನ ಚಲೋ ಆತ್ ಬಿಡು.
ಹ್ಞೂ, ಹೋಗಿ ಕರ್ಕೊಂಬಂದ್ರಿ. ಹ್ಞೂ, ಮತ್ತೆ ಎಲ್ಲಿ ಹೋಗ್ರಿ ಪಾಪ ರೀ ಅವ್ರು, ಆ ಕಡೆನಿಲ್ಲ ಈ ಕಡೆ ಏನು ಇದಿಲ್ಲ, ಹಂಗಾತ.
ಹೌದು ಹೌದು, ನಾಳೆ ಮುಂಜಾನೆ ತೋರ್ಸಂತಾಗ ದವಾಖಾನಿಗೆ, ಅದಕ್ಕೆ ಈಗ ಹೋಗಿ ಕರ್ಕೊಂಬಂದಿದ್ದು ಚಲೋ ಮಾಡಿದ್ರು ಬಿಡುವ.
ಮತ್ತೆ ತೋರ್ಸಂದಾರಂತ್ರಿ. ಹ್ಞೂ ರೀ. ಹ್ಞೂ, ಹೋಗಿ ಕರ್ಕೊಂಬಂದ್ರಿ.
ಹ್ಮ್
ಹಿಂಗೆ ಆಗೈತೆ ಭಯ ಅಂತ ಅದ್ರೊಳಗಂದ್ರೆ ಭಯ ಓಡಿ ಹೋದ್ರಿ.
ಹ್ಮ್ ಚಲೋ ಆತ್ ಬಿಡು, ಹೋಗಿ ಕರ್ಕೊಂಬಂದಿದ್ದು ಚಲೋ ಆತ್.
ಹ್ಞೂ, ನಾಳೆ ಮತ್ತೆ ತೋರ್ಸಂದಾರ ಅಂತೇಳಂದು. ಹ್ಞೂ, ಅಮ್ಮ ಆರಾಮಿದ್ರಿ ಮನೆಯವ್ರಿ?
ಆವ ಏನ್ವಾ? ಆವ
ಆರಾಮಿದ್ದೀರಾ?
ಆರಾಮದ ನೋಡು.
ಹಾಂ, ರಜೆ ಮಗ ರೀ, ಅವಂಗ ತೋರ್ಸಕ್ಕೆ ಬಂದಿದ್ರಿ ಅವರು.
ಹ್ಮ್ ಹ್ಮ್ ಇದಕ್ ತಿರ್ಬಾ ಹಿಂಗ್ ಹೊಳಪ.
ಈಕಿ ನೋಡ್ರಿ ಲೈನ ರೀ. ಹಾಂ
ಹಿಂಗೆ ಒಳ್ಳೆ
ಹೌದ್ ಹಾ ಹೊಳ್ಳಂಗ.
ಹಾಂ,
ಹ್ಮ್ ನೋಡ ಶಾನೆ ಅದೇ ಅಲ್ಲ ಪೈಲ್ವಾನ ಜಿಂಗಾ ಪೈಲ್ವಾನ.
ನಮ್ಮ ಅಪ್ಸಾನ ಮತ್ತು ನಮ್ಮ ಐಸ, ನಮ್ಮ ಸಣ್ಣ ಮಕ್ಳು, ನಮ್ಮ ಶಮನ್ ಮಕ್ಳು ಮಕ್ಳಿಗೆ ತೊಗೊಳಕ್ ಹಂಗ ಈ ಕಡೆ ಹೊಳ್ರಿ ಅಲ್ಲಿ ಆಕಿ ವಿಡಿಯೋದಾಗ ತಗೊಂತ ಹಿಂಗೆ ಹೊಳ್ಳು ಹಿಂಗೆ ಹೊಳ್ಳು ಹಿಂಗೆ ಹೊಳ್ಳು ಹಿಂಗೆ ಹೊಳ್ಳು ಅಂತೇಳಿ ಅಂದ ದಬ್ಬರ್ ನೋಡಿ ಹುಡುಗರು ಹಂಗ ಅವ್ರು.
ಹ್ಮ್ ನೋಡು ಹೌದಾ?
ಈಕೆನ ಗೋಣ್ ಹಾಕಾಕತ್ತಾಳ್ರಿ ಈಕಿ.
ಹಾ ಈಕಿ ಗೋಣ ಹಾಕಕತ್ತ. ಹೌದಂತ ಹೌದಂತ ನೋಡ, ಹೌದಂತ ಹೌದ ಹೌದಂತ ಅಲ್ಲ ಅಂತ ಅಲ್ಲ ಹೌದಾನ ಹೌದಂತ ನಿನ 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 ಆ
ಹೌದು ಹೌದು, ಅಲ್ಲಂತನ್ರಿ. ಭಾಳ ಬೆರಿಕದಾಳ್ರಿ ಈಕಿ.
ಡ್ಯಾನ್ಸ್ ಕರ್ಮ ಏಕಿಚ
ಡ್ಯಾನ್ಸ್ ಡ್ಯಾನ್ಸ್ ಕರ್ಮ.
ಡ್ಯಾನ್ಸ್ ಕರ ಡ್ಯಾನ್ಸ್ ಕರ ವಿಡಿಯೋ ಮ್ಯಾತಿ ಡ್ಯಾನ್ಸ್ ಕರ್ಗ
ಡ್ಯಾನ್ಸ್ ಕರ
ಡ್ಯಾನ್ಸ್ ಮಾಡಿ ಡ್ಯಾನ್ಸ್.
ಡ್ಯಾನ್ಸ್ ಮಾಡು
ಡ್ಯಾನ್ಸ್ ಕರಮಿ
ಹ್ಞೂ, ನಿಮ್ಮ ದಾದಿಮ್ಮ ನೋಡ್ತಾರಲ್ಲಿ.
ಡ್ಯಾನ್ಸ್ ಮಾಡು.
ಹಾಡ್ ಹಚ್ಬೇಕು ಡಿಜೆ ಡಿಜೆ ಡಿಜೆ
ಹಾಡು ಹಚ್ಬೇಕನ ಈಗ? ನಮ್ಮ ಸುಲ್ತಾನ್ ಬಂದ್ ಅಂದ್ರೆ ಹಸ್ತಾನ ತಡಿ ಹಾಡು.
ಡಿಜೆ ಹಾಕ್ತಾರ ತಗ ಡ್ಯಾನ್ಸ್ ಮಾಡಂತಿ.
ಸುಲ್ತಾನ್ ಬಂದಂದ್ರೆ ಹಸ್ತಾನ.
ಹಿಂಗ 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 ಕುಂತಾಳ.
ಹ್ಞೂ,
ಯವ್ವ ನಜ್ಮಾನ್ ಮಗಳಾಗ ಏನ್ ಡ್ಯಾನ್ಸ್ ಮಾಡಕತ್ತ, ಚುಪ್ಪ ಅಂತಾಳ ನಮಗ, ಚುಪ್ಪ ಅಂತಾಳ ನಮಗ, ಚುಪ್ಪ ಚುಪ್ಪ ಅಂತಾಳ ಎಲ್ಲಾರ್ಗಿ.
ಹಾಂ ಹಾಂ, ತೊಗೊಂಬಂದ್ರ ಪಲ್ಲಂಗ ಅದ?
ನಾವ್ ತಂದಿವ ಆ ದಿವಾನ್ ಕಾಟ ಅಂತದ, ದಿವಾನ್ ಕಾಟ ಅಂತದ.
ಹ್ಞೂ, ಚಲೋ ಆತು. ಹೌದನ್ರಿ? ಹ್ಞೂ ಹ್ಞೂ, ಚಲೋ ಆತು ಬಿಡ್ರಿ, ಮಸ್ತ್ ಆತ್ರಿ.
ಅದು ಒಂದು ಗಾದಿ ಎಲ್ಲ ಕೂಡಿ ತಗೊಂಬಂದಿ.
ಕತ್ತಾವಸಿ ಕತ್ತ.
ಆ
ನಾನು ಸ್ವಲ್ಪ ತರಕಾರಿ ತೊಗೊಂಬರಕ್ಕೆ ಹೋಗಾಕತ್ತೀನಿ ನೋಡ್ರಿ ಈಗ. ಟೊಮೆಟೊ ಹಣ್ಣು ಅದಾವ್ರಿ, ಅವು ಯಾಕೋ ಚಲೋ ಅನಿಸ್ಲಿಲ್ಲ, ಹಾಗಾಗಿ ಟೊಮೆಟೊನ ತೊಗೊಂಬಂದ್ರ ಅಂತಂದು ಹೊಂಟೆ ರೀ. ಮಳೆ ಮಾಡೋಂದು ಆಗೈತ್ರಿಪ್ಪ. ತೊಗೊಂಬಂದಿರಿಪ್ಪ ನಾನು ತರಕಾರಿ. ಸಬ್ಸ್ಕ್ರೈಬರ್ ಕುಡಿದ್ರು ನನಗೆ ರೀ ತರಕಾರಿ ಒಳಗೆ ರೀ. ಸ ಇದಾತನ್ರಿ ಕೊಬ್ಬರಿ ತೆಗೆದ್ರಿ ಅದನ್ನ ಸ್ವಲ್ಪ ಹುರಿಬೇಕ್ರಿ ಅದನ್ನು ಟೊಮೆಟೊನ, ಅದಕ್ಕೆ ಸ್ವಲ್ಪ ಹ್ಞೂ
ಹಾಂ ಹ್ಞೂ ಹ್ಞೂ ಸ್ವಲ್ಪ
ಹೆಂಗ ಹಚ್ಚಿದ್ರಿ ಟಮಾಟೆ ಹಣ್ಣು?
ತೆಗೆದು ಇಪ್ಪತ್ತು ರೂಪಾಯಿ ರೀ.
ಹೌದಾ?
ಕೆಜಿಗೆ
ಹ್ಞೂ, ಕೆ ಜಿಗೆ ಇಪ್ಪತ್ತು ರೂಪಾಯಿ ಹಚ್ಚಿದ್ರಿ.
ಇಪ್ಪತ್ತದ.
ಹಣ್ಣೆಲ್ಲಿ ಸಿಕ್ತು ನಿನಗೆ?
ಬಡೆ ಮಾತ ನಾನಿ
ಹಾಂ, ಹಣ್ಣು ಎಲ್ಲಿ ಸಿಕ್ತಮ್ಮ?
ಕಾಟ್ ದೇಗ ಹಣ್ಣ ಹೇಗೋ ಜಟಗೋ ಲೇಕಾಯ್ ಕಾಟಕ್ ದೇವಸ್ ಲೇ.
ಹಣ್ಣು.
ಈಗ ಇಲ್ಲಿ ಮಸಾಲೆ ರೆಡಿ ಮಾಡ್ಕೊಳಕತ್ತೀನಿ ನಾನು. ಇದು ಚಿಕನ್ ಚಿಕನ್ ಹೇಳಿರಿ, ಚಿಕನ್ ತೊಗೊಂಬಂದು ಕೊಡ್ತಾರೆ ಈಗ ಅವರು ಚಿಕನ್ ಅಂಗಡಿಯವರು. ಅದಕ್ಕೆ ಒಂದು ಸ್ವಲ್ಪ ಚಿಕನ್ ಸಾರು, ಅನ್ನ, ಚಪಾತಿ ಮಾಡಿ ಬರ್ತಂತ ಚಪಾತಿ ಹಿಟ್ಟನ್ನು ನಾದಿತೀನಿ ರೀ. ಈಗ ಇಲ್ಲೆಲ್ಲ ಮಸಾಲೆ ರೆಡಿ ಮಾಡ್ಕೊಳಕತ್ತೀನಿ ರೀ. ಹಸಿಕಾಯಿ, ಆಮೇಲೆ ಕಡೆ ಕೊತ್ತಂಬರಿ, ಟೊಮೆಟೊ ಹಣ್ಣು, ಇಲ್ಲಿ ಕೊಬ್ಬರಿ ಸ್ವಚ್ಛ ಮಾಡಿರಿ ಕೊಬ್ಬರಿ, ಮತ್ತು ಒಂದು ಸ್ವಲ್ಪ ಅಲ್ಲನ ಮತ್ತು ಬೆಳ್ಳುಳ್ಳಿ ರೀ. ಅಲ್ಲ ಬೆಳ್ಳುಳ್ಳಿ ಹಾಕೊಂಬಿಡಣ ರೀ. ಹಾಕೊಂಡು ಸ್ವಲ್ಪ ಹುರಿದು ಮಾಡೋಣ. ಹುರಿದು ಮಾಡಿದ್ರೆ ಭಾಳ ಅಂದ್ರೆ ಭಾಳ ಟೇಸ್ಟ್ ಆಗ್ತದೆ. ಬೇಕಂದ್ರೆ ಟ್ರೈ ಮಾಡಿರಿ ನೀವು, ಹುರಿದು ಮಾಡಿದ್ದು ಹೆಂಗಾಗುತ್ತಾ ಅಂತ ಹೇಳಂದ್ರೆ. ಆಮೇಲೆ ಕಮೆಂಟ್ ಮಾಡಿ ಹೇಳ್ರಿ ನನಗೆ, ಹೌದು ರೀ ಚಲೋ ಆಗಿತ್ತು ಅಂತ ಹೇಳ್ತೇನೆ ನೋಡ್ರಿ ನೀವು. ನಮಗೆ ಇವತ್ತು ಚಿಕನ್ ಬೇಡ ಆಗಿತ್ತು, ಯಾಕಂದ್ರೆ ಮೊನ್ನೆ ಇನ್ನೂ ತಿನ್ ತಿಂದಿದ್ದೀವಿ ಚಿಕನ್ ರೀ ಬಿರಿಯಾನಿ ಮಾಡ್ಕೊಂಡು. ಇವತ್ತು ನಮ್ಮ ಅಮ್ಮಾರು ಬಂದ್ರ ಅಂತ ಅಂದು ಅದಕ್ಕೆ ಮತ್ತೆ ಚಿಕನ್ ತರಿಸಿದ್ದೆ ರೀ ನಾನು. ಬಂದು ಬಂದು ಕೊಟ್ಟು ಹೋದನ್ರಿ.
ಹ್ಞೂ ಮತ್ತು ನಾನು ತರ್ಬೇಕಾ ಚಿಕನ್?
ನಾ ತರಕಾರಿ ಹೋದ ಬಂದು ಕೊಟ್ಟು ಹೋದಂಗ. ಮತ್ತೆ ನಾಳೆ ಯಾಕೆ ತರ್ತೀರಿ?
ಮತ್ತು ನಿಮ್ಮದು ರಾಜ ಬರಂತಿಲ್ಲ.
ರಾಜ ಬರಾಕತ್ತ ನೋಡ್ರಿ, ಎಷ್ಟು ಚಂದ ಹೇಳ್ತಾರೆ ನಿಮ್ಮ ರಾಜ ಬರಾಕತ್ತಲ್ಲ ಅಂತ. ಹೆಂಗ್ರಿ ಅದ? ಇಲ್ಲ ರೀ, ಅವ್ನು ಬರಲ್ರಿ, ಅವು ಬರ್ತಾನ್ರಿ, ನಮ್ಮವ್ವ ಬರ್ತಾಯನ್ರಿ.
ಹಾಂ, ಮತ್ತೆ ಯಾರು ಬರ ತರ್ಬೇಕಲ್ಲ.
ಹ್ಞೂ ನೋಡೋಣ ತಗೋರಿ, ನಾಳೆ ನಾಳೆಗೆ ಹೌದಿಲ್ರಿ. ಇವತ್ತಿಂದ ಇವತ್ತು ಯಾರು ಬಂದಾರ ಅವ್ರದ್ದು ಮುಗ್ಸನ್ರಿ ಮೊದಲು, ಮತ್ತು ನಾಳೆ ಬಂದು ನಾಳೆ ನೋಡ್ಕೊಳನ್ರಿ. ಮತ್ತು ಟೊಮೆಟೊ ಹಣ್ಣು, ಅಲ್ಲ, ಬೆಳ್ಳುಳ್ಳಿ ರೀ, ಆಮೇಲೆ ಕಡೆ ಮೆಣಸಿನ್ಕಾಯಿ ಹಾಕೀನಿ ರೀ. ಈಗ ಒಂದು ಸ್ವಲ್ಪ ಹುರಿದು ಅಂತ ಹೇಳಿದ್ರೆ ಇಲ್ಲಿ ಕೊಬ್ಬರಿ ನೀರು ಹಾಕಿಟ್ಟೀನಿ ರೀ, ಇದನ್ನು ಹಾಕ್ಕೊತೀನಿ. ಹ್ಞೂ ನಾವೀಗ ಹುರಿದ ಮಾಡಾಕತ್ತೀವಿ ರೀ. ಅಯ್ಯೋ ಮೊನ್ನೆ ಮಸ್ತ್ ಮಾಡ್ಲು ಅಂತ ಯಾರಿಪ್ಪ ಹೇಳ್ತಾರೆ ಅಮ್ಮ, ಏನು ಚಲೋ ಮಾಡಿದ್ಲವ ಇದನ್ನು, ಅನ್ನ ಮೆತ್ತಗೆ ಮಾಡಿದ್ಲು, ಆಮೇಲೆ ಕಡೆ ಚಿಕನ್ ಸಾರು ಖಾರ ಇಲ್ದಂಗೆ ಚಲೋ ಮಾಡಿದ್ಲವ ದೌಳಕ್ಕಿ ಅಂತಂತಾರೆ ಅಮ್ಮ. ಇವತ್ತು ನೆನ್ಸಾಕತ್ತಾರೆ ಆರಿಪ್ಪಾಗ. ಇಲ್ಲಿ ನೋಡ್ರಿ ಕೊಬ್ಬರಿ ಅದೆಲ್ಲ ಹುರಿದಿರಿ, ಕೊತ್ತಂಬರಿ ಸೊಪ್ಪನ್ನ ಹಾಕಿನಿ ಇದ್ರಾಗ. ಈಗ ಈಗೇನು ಮಾಡ್ತೀನಿ ಅಂದ್ರೆ ಚಿಕನ್ ಸ್ವಲ್ಪ ಕ್ಲೀನಾಗಿ ಚಿಕನ್ ತೊಳ್ಕೊಂಡ್ಬಿಡೋದ್ರಿ. ಇಲ್ಲೇ ಆದ್ರೆಲ್ಲ ಇದಂಗೆ ಆಕೈತ್ರಿ ಸಿಂಕ್ ಒಳಗೆ, ಹಾಗಾಗಿ ಹೊರಗೆ ತೊಳ್ಕೊಂಬರ್ತೀನಿ ನೋಡಿ ಚಿಕನ್ ಅದು ಹೊರಗೆ ತೊಳ್ಕೊಂಬರ್ತೀನಿ ರೀ. ಇಲ್ಲಿ ನೋಡಿ ಸ್ವಲ್ಪ ಕಬಾಬಿಗೆ ಒಂದೊಂದು ಪೀಸ್ ಬರೋಂಗೆ ಅಷ್ಟೇ ರೀ. ಆಮೇಲೆ ಕಡೆ ಇಲ್ಲಿ ಸಾರಿಗೆ ಮಸಾಲೆ ರುಬ್ಬಿ ಹಾಕಿದೆ ಈಗ ಇದನ್ನೀಗ ಮಿಕ್ಸ್ ಮಾಡಿಬಿಡೋಣ ರೀ. ಈಗೆಲ್ಲ ಮಸಾಲೆ ಹಾಕಿ ನೀರದೆಲ್ಲ ಹಾಕಿಂದು ಎಷ್ಟು ಬೇಕು ನಮ್ಗೆ ಸಾರು ಅಷ್ಟೆ. ಈಗ ಸ್ವಲ್ಪ ಹುಂಚುಳಿ ರೀ, ಹುಂಚುಳಿ ಹಾಕಿದ್ರೆ ಸಾರು ಟೇಸ್ಟ್ ಆಗ್ತದೆ ರೀ. ಅದಕ್ಕೆ ಸ್ವಲ್ಪ ಹುಂಚುಳಿ ಹಾಕಾಕತ್ತೀನಿ ನಾನು. ಏನು ಹುಣ್ಣು ಇದು ಹುಳಿನ ಇಲ್ರಿಪ್ಪ ಅದು, ಭಾಳ ಎಷ್ಟು ಹಿಂಡಿದ್ರು ಹುಳಿನಾಗ ಹಂಗಿಲ್ರಿ ಅದು, ಹಂಗೈತ್ರಿ ಅದು. ಈಗ ಸಾರು ಆತಂತ ಹೇಳಿದ್ರೆ ಚಪಾತಿ ಹಿಟ್ಟು ನಾನು ಇಟ್ಟೇನಿ ರೀ, ಚಪಾತಿ ಒಂದು ಮಾಡ್ಕೊಂಡ್ಬಿಡ್ತೀನಿ. ಸ್ವಲ್ಪ ಅನ್ನಕ್ಕೆ ಇಡ್ತೀನಿ ರೀ, ಅನ್ನ ಹಂಗೈತ್ರಿ ಬೆಳಗ್ಗೆ ಮಾಡಿದ್ದು, ಇನ್ನೊಂದು ಸ್ವಲ್ಪ ಇಡ್ತೀನಿ, ಸಾಲಲ್ಲ ಮತ್ತದು. ಏನು ಮಾಡಕತ್ತಾರ ಅವರು ಪಂಡಿತ್ರ?
ಏಯ್ ಹಾಂ.
ಈಗ ಚಪಾತಿ ಮಾಡೋದಾತ್ರಿ. ಈಗ ಒಂದು ಮುಚ್ಚಿಟ್ಬಿಡಂತಂದ್ರೆ ಮೆತ್ತಗಿರ್ತಾವೆ. ಅನ್ನ ಐತ್ರಿ ಇನ್ನೊಂದಿಷ್ಟು, ಇನ್ನೊಂದು ಸ್ವಲ್ಪ ಅನ್ನ ಬಿಸಿ ಅನ್ನ. ಇದು ಚಿಕನ್ ಪಲ್ಯ ಅಂತ ರೆಡಿ ಆಗೈತಲ್ರಿ. ಯಾವಾಗ ಬಂದಾರ ಏನೈತೆ ಮತ್ತು ಅದಕ್ಕೆ ಸ್ವಲ್ಪ ಜಲ್ದಿ ಜಲ್ದಿನ ಮಾಡಿಬಿಟ್ರಿ ನಾನು. ಇದು ಎಂಟು ಗಂಟೆ ಆಗಿಲ್ಲ ಟೈಮು, ಮುಗಿಸಿದ್ರೆ ಅಡುಗೆ ಆಗಲಿ. ನೀವು ಎಲ್ಲಿ ಬರತ್ತನ್ರಿ? ಏನು ಬೇಕಾ? ಹಾಂ, ಏನು ಬೇಕಾ? ಹಾಂ, ಏನು ಹೇಳುವಲ್ರ? ಅನ್ನ ಸೀಟಿ ಆತ್ರಿ. ಈಗ ಇದು ಎಣ್ಣೆ ಕಾಯ್ಕಿತೀನಿ ರೀ. ಸ್ವಲ್ಪ ಕಬಾಬು ಕರಿಬೇಕಂತ ಅಂದು ಕಲಸಿಟ್ರಿ. ಅದು ಕಬಾಬ್ ಮಸಾಲೆ ಇದ್ದಿಲ್ಲ ರೀ, ಸುಮ್ಮನೆ ಹಂಗೆ ಇದು ಅಲ್ಲ ಬೆಳ್ಳುಳ್ಳಿ ಪೇಸ್ಟ್, ಅದೇ ಗರಂ ಮಸಾಲೆ ಅದೆಲ್ಲ ಅಷ್ಟು ಹಾಕಿ ಇಟ್ಟೀನಿ ರೀ. ಯಾರ್ದ ಗಾಡಿ ಸಿಕ್ತ? ನವಿಲಂದ, ನಾ ನವಿಲಂದ, ನಮ್ಮ ನವಿಲಂದ ಅದ. ಹಾಂ,
ಆ ಬೆಂಗಳೂರಾಗ ತರ್ಸಿದ್
ಹೆಂಗೆ ಬಂದವ್ರಿ ಜ ಫೋಟೋ?
ಹೋದಾರಿ.
ಮಸ್ತ್ ಬಂದವು. ಎರಡೆರಡು ಫೋಟೋ ತೆಗ್ಸ್ ನೋಡ ಒಬ್ಬೊಬ್ರು ಇವ್ರು.
ಹೌದ್ರಿ
ಹ್ಞೂ, ಸುಮ್ಮನೆ ತೊಗೊಂಬಂದು ಮನೆಗೆ ಹಿಡ್ದು ಐವತ್ತು ರೂಪಾಯಿ ಅವು.
ಹೌದ್ರಿ ಒಂದೊಂದಕ್ರಿ.
ಹ್ಮ್
ಹ್ಞೂ, ಒಂದಕ್ಕೆ ಐವತ್ತು ರೂಪಾಯಿ.
ಅದು ಬೆಂಗಳೂರಾಗ ತರ್ಸಿದ್ ನೋಡದು. ಅವತ್ ಮದಿಗ್ ಹೋಗಿದ್ನಲ್ಲ.
ಗುಡಿ ಗುಡಿ ತೆಳಗ ದೊಡ್ಡದೈತಲ್ ಬಿಡಿ ಮಾದ.
ಇದು ಬೆ ಹಾಂ, ಇದು ಬೆಂಗಳೂರಾಗ ತರಿಸಿದ್ದು.
ಗುಡಿ.
ಇವ್ರು ನಮ್ಮ ಸಬ್ಸ್ಕ್ರೈಬರ್ ನೋಡ್ರಿಪ್ಪ, ಭಾಳ ಒಳ್ಳೆ ಮನುಷ್ಯರು ನೋಡ್ರಿ.
ಬೆಂಗಳೂರಾಗ ತರ್ಸಿದ್.
ಎಲ್ಲ ಪೂರ ಇದನ್ನೆಲ್ಲ ತೋರ್ಸ್ಕೊಂಬಂದಿದ್ರು ನಮ್ಗೆ ವಿಧಾನಸೌಧದೊಳಗೆಲ್ಲ, ನನಗೂ ನಮ್ಮ ದೊಡ್ಡ ಭಯ್ಯಾಗ.
ಹ್ಮ್.
ಅವಮ್ಮ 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 आबू देख माँ कितना बड़ा है, आबू कितने में
ಹಾಂ, ಅಮ್ಮ ನೋಡು ನೋಡು. ಇಲ್ಲೆಲ್ಲ ಊಟಕ್ಕೆ ಇಲ್ಲೇ ತೊಗೊಂಬಂದೇನ್ರಿಪ್ಪ, ಹಾಕ್ಯಂದು ಹೊಡ್ರಿ ನೀವು ಅಂತೇಳಂತ.
ಅಕ್ಕಿ ಸಕ್ರೆ ಹೊಡಿ.
ಹಾಕ್ಯಂದು ನೀವು ಚಕ್ರ ಹೊಡೆದು ಬಿಡ್ರಿಪ್ಪ, ನಿಮ್ದು ನೋಡಿ ಎಲ್ಲ ಅಂತಂದು ಹೇಳ್ಬಿಟ್ಟಿನಿ ನಾನು.
ಅಲೇಮ ಅಲೇಮ
ಅಲ್ಲ ಏನಾನ ಅಲೇಮ ಅಲೇಮ, ನನ್ನ ಹೆಸ್ರು ಯಾಕೆ ಕರೆಯಕತ್ತಿದಿ?
ಅಲೇಮ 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 ಅಲೇಮ.
ಅಲೇಮ ಅಲೇಮ ಅಂತಂದ ನನ್ನ ಹೆಸ್ರು ಕರೆಯಕತ್ತಾಳ ಈಕಿ.
ಹೇಳ ಲಾಲ ಈಗ ಕಾಣತ್ತೋಣ ಈಗ ಹೌದಾ?
ಹ್ಮ್.
ಕಾಣಕತ್ತ ನೋಡ್ರಿ, ಹಿಂದೆ ಕುಂತಾರ್ರಿ ಅವ್ರ.
ಹ್ಞೂ.
ನಿಮ್ ಲಾಲ ಬಾಳ ಇಟ್ಕೊಂಡಾಗ ತೆಗಿ ಭಯ ನೀನು.
ನಮ್ದು ಊಟ ಆದ್ರಿಪ್ಪ. ನಮ್ಮ ಆಸಿಪ್ಗ ಎಗ್ ರೈಸ್ ಮಾಡಾಕತ್ತೀನಿ ರೀ. ಒಂದು ಒಂದು ತತ್ತಿ ಹೊಡೆದು ಹಾಕಿ ಎಲ್ಲರೂ ಊಟ ಮಾಡಿ ಮಾಡಿ ಮಕ್ಕೊಂಡ್ರಿ ಅವರು. ಹಾಲು ಬಿಸಿ ಇಡೋ ಇದ್ರಿಪ್ಪ ನಾನು, ಎಲ್ಲ ತಂದ್ರೆ ಕೆಟ್ಟ ಹೋಗ್ಬಿಡ್ತಾರೆ ಛಳ ಅಂತಲ್ರಿ. ಹಾಗಾಗಿ ಹಾಲು ಬಿಸಿ ಇಟ್ಟಿದ್ದೆ. ಆಸಿಪ್ನ ಬಂದು ಎಗ್ ರೈಸ್ ಉಂಡು ಹೋದಾರಿ. ಈಗ ಹಾಲು ಕುದಿಯಾಕತ್ತು ಬಂದ್ ಮಾಡಾಕ್ರಿ. ಸ್ವಲ್ಪ ಬೆಕ್ಕಿಗೆ ಹಾಲನ್ನ ಇಟ್ಟರಿಪ್ಪ ಪಾಪ. ಅದೆಲ್ಲ ತಂದ್ರೆ ರಾತ್ರಿ ನೆನಪು ಹಾರಿ ಹೋಗ್ಬಿಟ್ನಂದ್ರೆ ಮತ್ತು ರಾತ್ರಿ ಜೀವ ತಿಂತಿರೋದು. ಮತ್ತು ನಮ್ಮ ಮನೆಯವ್ರು ಬಂದು ಇದು ಮಾಡ್ತಾರೆ. ಹಾಲೆಲ್ಲ ಬಿಸಿ ಮಾಡಿ ಇದು ಕಟ್ಟಿಗೆ ತೊಗೊಂಡಿದ್ದೀರಿ, ಲೈಟ್ ಬಂದ್ ಮಾಡ್ಬೇಕಂತಂದಿದನ್ರಿ. ಇದು ಇರ್ತೈತ್ರಿ, ಇದು ದೊಡ್ಡದು ಬಲ್ಪ್ ಇಲ್ಲ ಐತಲ್ರಿ ಇದು. ಇದನ್ನು ಬಂದ್ ಮಾಡಿ ಹೋಗ್ಬಿಡ್ತೀರಿ ನಾವು.
ಹುಬ್ಳಿ.
ಸುಲ್ತಾನ್ ಬಂದ ಮತ್ತು ಕೈಟಿ ಹಂಗೆ ಕೈ ಹಿಡ್ಕೊಂಡು ನಿಂತ್ಕೊಂಡೆ. ಹೊಡ್ಯಾಕಂತ ತಿಳ್ಕೊಂಡಿದ್ದೆ ಸುಲ್ತಾನ್ ನಿನಗೆ?
ಏ ಏನ್ ಮಾರ್ರೆ, ನನಗೇನು ಕೊಡ್ತೀರಿ ನೀವು?
ಇಲ್ಲ ಅದಿಲ್ಲ. ಹ್ಞೂ ತಗೋ ಬಾಪ, ಊಟ ಮಾಡಿ ಹಂಗದ್ರ ನೀನು. ಏ ಹಂಗಂತಿ ಬಾ, ಇರಲ್ದಾಗ ಬಾ.
ರೊಟ್ಟಿ ರೊಟ್ಟಿ ತಿಂದು ಬಂದೆ ನಾ.
ಚಿಕನ್ ಪಲ್ಯ ಐತಿ, ಅನ್ನ ಉಂಡ್ಬಿಡು ಇಲ್ಲಿ. ಅಲ್ಲಿ ರೊಟ್ಟಿ ಉಂಡು ಬಂದಿ, ಇಲ್ಲ ಅನ್ನ ಉಣ್ಣು. ಮಧ್ಯಾಹ್ನ ಬಿರಿಯಾನಿ ಹೊಡೆದು ಬಂದಿರ ಅಲ್ಲಿ, ಮತ್ತೇನೈತಿ ಹೌದಿಲ್ಲ? ಇಲ್ಲಿ ಕಬಾಬ್ ಅದೈತೆ.
ಫುಲ್
ಹ್ಞೂ ಇಲ್ಲಿ ಕಬಾಬು ಚಿಕನ್ ಸೀರೆ ಐತೆ, ನಾವು ಉಣ್ಣು. ಒಂದು ಸ್ವಲ್ಪ ಅನ್ನ ಹಾಕಿ ಉಂಡ್ಬಿಡು, ಮತ್ತು ನಮಗೆ ಸಮಾಧಾನ ಆಗಂಗಿಲ್ಲ.
ಹಾಕ್ಬಿಡು ಮಾಡಿ.
ನೀನು ಹಾಕ್ಯಂಡು ನೀನು ಉಂಡ್ಬಿಡು, ನಿನಗೆ ಏಟ್ ಬೇಕು ಹಾಕ್ಯಂಬಿಡು, ಅಲ್ಲೇ ಐತೆ ನೋಡಿ. ಆದ್ರೂ ನಾ ಲೈಟ್ ಬಂದ್ ಮಾಡಿದ್ರಿ. ಇವ್ರು ನೆನಪ ಅಲ್ದ ಹಂಗೆ ಹೋಗ್ಬಿಟ್ನಿ ಅಂದ್ರೆ ಆಮೇಲೆ ಕಡೆ ಅಮ್ಮ ಸಕಿನಾ ಲೈಟ್ ಬಂದ್ ಮಾಡಬಾ ಅಂತಾರೆ. ಈಗ ನಾನು ಮೇಲೆ ಹೊಂಟೀನಿ ರೀ, ಅದಕ್ಕೆ ಬಂದ್ ಮಾಡೀನಿ. ಅದೇನು ಜೀರೋ ಬಲ್ಬ್ ಬಿಟ್ಟು ಊಟ ಮಾಡಂಗದ ನೀನಪ್ಪ. ಊಟ ಮಾಡಿ ಕರೆಕ್ಟಾಗಿ ಮುಚ್ಚಿಟ್ಟು ಹೋಗು.
ಮತ್ತು ಫ್ರೆಂಡ್ಸ್, ಇವತ್ತಿನ ವಿಡಿಯೋ ನಿಮಗೆಲ್ಲರಿಗೂ ಇಷ್ಟ ಆಗೈತಿ ಅಂತ ಅನ್ಕೋತೀನಿ ರೀ. ಇಷ್ಟ ಆಗಿತ್ತು ಅಂತ ಹೇಳಿದ್ರೆ ನನ್ನ ಚಾನಲ್ಗೊಂದು ಲೈಕ್ ಕೊಡೋದು ಮರೆಯೋಕೆ ಹೋಗ್ಬೇಡ್ರಿ. ಮತ್ತು ಯಾರು ಹೊಸ್ತಾ ನೋಡಾಕತ್ತೀರಿ, Please Subscribe ಮಾಡ್ಕೊರಿ, ನಮಗೆ ಸಪೋರ್ಟ್ ಮಾಡಿರಿ. ಮತ್ತೆ ಸಿಗೋಣ್ರಿ ನೆಕ್ಸ್ಟ್ ವ್ಲಾಗ್ ಒಳಗೆ. ಜೈ ಭಾರತ್, ಜೈ ಕರ್ನಾಟಕ.